ಸೀತಾ, ನನ್ನ ಕೆನ್ನೆಗೆ ಕೈ ಮಾಡಿದ ನಿನಗೆ ಚಂದ್ರುವಿನೊಂದಿಗೆ ಮದುವೆ ನಿಶ್ಚಯ. ಹಸಿಯಾದ ಗಾಯದ ಮೇಲೆ ಖಾರದ ಪುಡಿ ಎರಚಿ ನನ್ನ ಸಿಟ್ಟನ್ನ ನೆತ್ತಿಗೇರಿಸಿದೆಯಲ್ಲ. ನನ್ನ ರೋಮ ರೋಮಗಳಲ್ಲಿ ಪಿಡಿದೇಳುತ್ತಿದೆ ಸೇಡಿನ ಜ್ವಾಲೆ. ಸೀತಾ, ಏ ಹಸಿದ ಪುಲಿ ಆರ್ಭಟಕ್ಕೆ ನೀನೊಂದು ತತ್ತರಿಸಿ ಬೀಳುವ ಸಾರಂಗ. ನಿನ್ನನ್ನ ಕೊಂದು ತಿನ್ನುವುದು ಕ್ಷಣ ಮಾತ್ರ. ಸೇಡಿಗೆ ಸೇಡು, ಮೈಗ ಮೈ ತೀರ್ಸ್ಕೊಳ್ಳೋದೇ ಈ ದೇವೇಂದ್ರನ ಸ್ಪೆಷಾಲಿಟಿ.
ತಂಗಿ ಸುಕನ್ಯಾ, ನಿನ್ನ ಮರೆತು ನಾನು ಹೇಗೆ ಬದುಕಿರಲಮ್ಮ?
ತಂಗಿಯೇ ತಂಗಿಯೇ, ನನ್ನ ಮುದ್ದು ತಂಗಿಯೇ.
ನಿನ್ನ ಚಿಂತೆಯಲ್ಲೇ ಕುಡಿದು ಕುಡಿದು ನಾ ಕುಡುಕನಾದೆ. ನಮಸ್ಕಾರ ಸಾರ್, ನಮಸ್ಕಾರ.
ಶಂಕರ್,
ನನಗೆ ಕುಡಿಯೋಕೆ ಹಣ ಬೇಕು ಸಾರ್, ಹಣ ಬೇಕು.
ಕೊಡ್ತೀನಿ. ನಿನ್ಗೆ ಕುಡಿಯಲು ಹಣ ಎಷ್ಟು ಬೇಕಾದ್ರೂ ಕೊಡ್ತೀನಿ. ಮೊದಲು ನಾನು ಹೇಳಿದ ಕೆಲಸ ಮಾಡು.
ಹೇಳಿ ಸರ್, ನಿಮ್ಗಾದ ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ಪೂರೈಸ್ತೀನಿ.
ಶಂಕರ್, ನಿನ್ನ ಈ ಪರಿಸ್ಥಿತಿಗೆ ಆ ಪಾಪಿ ಧರ್ಮಣ್ಣನೇ ಕಾರಣ. ಅವನೇ ನಿನ್ ತಂಗಿ ಶೀಲವನ್ನ ಹಾಳು ಮಾಡಿ ಅವಳ ಸಾವಿಗೆ ಕಾರಣನಾದ. ಈಗ ಅವನ್ ತಂಗಿ ಮದುವೆನ ಅದ್ದೂರಿಯಾಗಿ ಮಾಡ್ತಾ ಇದ್ದಾನೆ. ಅದಕ್ಕೆ ನಿನ್ಗೂ ರೋಷ ದ್ವೇಷ ಸೇಡು ಅಂತ ಇದ್ರೆ ಅವನ್ ತಂಗಿ ಶೀಲನ ಹಾಳು ಮಾಡ್ಬಿಡು. ಆಗ ಅವನು ನಿನ್ನಾಗೆ ನರಳಿ ನರಳಿ ಪ್ರಾಣ ಬಿಡ್ಬೇಕು.
ಹೌದು ಸರ್, ಒಳ್ಳೆ ಐಡಿಯಾನೇ ಕೊಟ್ರಿ. ಇವತ್ತು ಅವಳನ್ನ ನೀವೇ ರೇಪ್ ಮಾಡಿ ಬಿಸಾಕಿ, ಅವಳನ್ನ ನಾನೇ ನಿನ್ನ ಬೆಡ್ರೂಮ್ ಕರ್ಕೊಬಂದು ಬಿಸಾಕ್ತೀನಿ.
ಶಂಕರ್, ತಗ ದುಡ್ಡು ಓಡ್ದು ಮಜಾ ಮಾಡು. ಮೊದ್ಲವಳನ್ನೇ ತಕೊಂಡ್ ಬಾ, ನಿನ್ಗ ಅದ್ದೂರಿ ಪಾರ್ಟಿ ಕೊಡ್ತೀನಿ.
ಈ ಶಂಕರ್ಗೆ ಕುಡಿಯೋ ಹಣ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತೀನಿ. ಬರ್ತೀನಿ ಸರ್, ಬರ್ತೀನಿ.
ನಗರ ಹವಿನ ಜೊತೆ ಸರಸ ಸರಿಯಲ್ಲ, ನಗರ ಹವಿನ ಜೊತೆ ಸರಸ ಸರಿಯಲ್ಲ, ಈ ದೇವೇಂದ್ರನ ಜೊತೆ ಜಗಳವು ತರವಲ್ಲ. ಗಂಡುಗುಲಿ ರಾಮನ ಕೆಂಕೋರಿಲ್ಲ, ಗಂಡುಗುಲಿ ರಾಮನ ಗೆದ್ದೋರಿಲ್ಲ, ರುದ್ರನಾಗನ ಕೆಂಕೋರಿಲ್ಲ. ವೀರದಿ ವೀರ ಕಣ್ಣೆ, ನಾನ್ ಸಾಹಸ ಸಿಂಹ ಕಣ್ಣೆ, ಛಲದಲ್ಲಿ ಚಾಣಕ್ಯ ಮರೆಯದ ಮಾಣಿಕ್ಯ ನಾಗ ಕಾಳ ಭೈರವನ್ನೇ.
ಸೀತಾ, ಎಂದಿಗ ನೀನು ಚರಿತ್ರೆ ಹೇನು? ಈಗ ನಿನ್ನ ಶೀಲವನ್ನ ನಾನು ಹಾಳು ಮಾಡಿ ಆ ಅಪರಾಧವನ್ನ ಕುಡುಕ ಶಂಕರ್ ಮೇಲೆ ಬರುವಂತೆ ನಾ ಮಾಡ್ತೀನಿ. ಅಲ್ಲಿಗೆ ನಿನ್ನ ಜೀವನ ನಾಯಿ ಮುಟ್ಟಿದ ಮಡಕೆಯಂತೆ ಆಗುತ್ತೆ. ಧರ್ಮ, ಏನು ಮುಂದೆ ನೋಡ್ತಾ ಇರು ನಿನ್ನ ಸಂಸಾರ ಸ್ಥಿತಿ ಏನಾಗುತ್ತೆ ಅಂತ. ಇದು ನಾನು ಹಚ್ಚಿರೋ ಬೆಂಕಿ ಕಣೋ. ಏ ಬೆಂಕಿಯಿಂದ ನಿನ್ನ ಮನೆ ಸೋಟು ಬೂದಿ ಆಗುತ್ತಾ.
ಧರ್ಮದ ಮನೆ, ಈ ಧರ್ಮದ ಮನೆಯಲ್ಲಿ ನಾನು ಧರ್ಮ ಮಾಡಲು ಬಂದಿದ್ದೇನೆ. ಸೀತಾ, ಏ ಸೀತಾ, ಬಾರೆ ಹೊರಗೆ.
ಶಂಕರಣ್ಣ, ನೀವಾ? ಅಣ್ದಿರಿಬ್ರು ತೋಟದ ಕಡೆಗೆ ಹೋಗಿದ್ದಾರೆ, ಇನ್ನೇನ್ ಬರ್ಬೋದು ಅನ್ಸುತ್ತೆ ಅಣ್ಣ.
ನಿಮ್ಮ ಅಣ್ಣಂದಿರು ಇಲ್ಲದ ಸಮಯ ನೋಡೇ ನಾನು ಬಂದಿರೋದು. ಇವತ್ತು ರಾತ್ರಿ ನಮ್ಮ ದೇವೇಂದ್ರದ ಮಂಚದ ರಾಣಿ ನೀ. ಏನಿವಳ ಸೌಂದರ್ಯ, ಏನಿವಳ ರೂಪ! ಇಂಥ ಚಂದ್ರ ಚಕೋರಿಯನ್ನ ಆ ದೇವೇಂದ್ರನಿಗೆ ಒಪ್ಪಿಸಲೆ? ಇಲ್ಲ ಇಲ್ಲ, ಇವಳ ನಾನೇ ಅನುಭವಿಸ್ಬೇಕು.